ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ Shilpa Aduge ಚಾನಲ್ಗೆ ಸ್ವಾಗತ ರೀ. ಇವತ್ತು ಮಾಡೋನು masala bhindi fry ರೀ. ಅದಕ್ಕೆ ಏನೇನು ಬೇಕಂತ ನೋಡೋನು ಬರ್ರಿ. ಫಸ್ಟಿಗೆ ಎಲ್ಲ ಬೆಂಡೆಕಾಯಿನೂ ಕಟ್ ಮಾಡಿ ಇಟ್ಕೊಂಡೇವ್ರಿ. ನಿಮಗೂ ಬೆಂಡೆಕಾಯಿ ಎಷ್ಟು ಬೇಕ್ರಲ್ಲ ಅಷ್ಟು ಕ್ವಾಂಟಿಟಿ ನೀವು ಕಟ್ ಮಾಡಿ ಇಟ್ಕೋರಿ. ನಾವು ಈಗ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೇವ್ರಿ ಬೆಂಡೆಕಾಯಿ. ಈಗ ಅದಕ್ಕೆ ಮಸಾಲ ಏನೇನು ಬೇಕಂತ ನೋಡೋನು ಬರ್ರಿ. ಮಿಕ್ಸರ್ ಜಾರ್ ಒಳಗೆ ಎಲ್ಲನೂ ಹಾಕೋನು ಬರ್ರಿ. ಈಗ ಫಸ್ಟ್ ಶೇಂಗಾ ಹಾಕ್ಕೊಂಡೇವ್ರಿ, ಆಮೇಲೆ ಪುಟಾಣಿ ಹಾಕ್ಕೊಂಡೇವ್ರಿ, ಆಮೇಲೆ ಎಳ್ಳು ಒಂದು ಸ್ವಲ್ಪ ಹಾಕೋರಿ, ಮತ್ತು ಬೆಳ್ಳುಳ್ಳಿ ಹಾಕೋರಿ, ನೆಕ್ಸ್ಟ್ ಕೊತ್ತಂಬರಿ ಪೌಡ್ರ್ ಹಾಕೋರಿ, ಜೀರಿಗೆ ಒಂದು ಸ್ವಲ್ಪ ಹಾಕೋರಿ, ಅರಿಶಿನ ಒಂದು ಸ್ವಲ್ಪ ಹಾಕ್ರಿ, ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ, ಖಾರನೂ ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕೋರಿ, ಆಮೇಲೆ ಗರಂ ಮಸಾಲ ಒಂದು ಸ್ವಲ್ಪ ಹಾಕೋರಿ,
ಕರಿಬೇವನ್ನು ಹಾಕೋರಿ. ಈಗ.
ಈಗ ಇದನ್ನ ಎಲ್ಲನೂ ಸಣ್ಣ ಮಾಡ್ಕೊಂಡ್ರಿ. ಈಗ ಸಣ್ಣ ಮಾಡಿದ್ರಿ. ಈಗ ನೆಕ್ಸ್ಟ್ ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊಂಡು ಒಂದು ಮೂರು ಸ್ಪೂನ್ ಆಯಿಲ್ ಹಾಕೋರಿ. ಈಗ ಆಯಿಲ್ ಹಾಕ್ಕೊಂಡು ಅವಾಗ ಕಟ್ ಮಾಡಿ ಇಟ್ಕೊಂಡಿದ್ದ ಬೆಂಡೆಕಾಯಿನ ಎಲ್ಲನೂ ಫ್ರೈ ಮಾಡ್ಕೊಂಡ್ರಿ. ಈಗ ಈ ಥರ ಎಲ್ಲನೂ ಫ್ರೈ ಮಾಡ್ಕೋರಿ ಈಗ ಬೆಂಡೆಕಾಯಿ. ಇದು ಈಸಿ ಮತ್ತು ಸಿಂಪಲ್ ಮಾಡೋದೈತ್ರಿ, ಜಲ್ದಿ ಆಗ್ತೈತ್ರಿ ಇದು. ಈ ಥರ ಆಗ್ಬೇಕು ನೋಡ್ರಿ ಬೆಂಡೆಕಾಯಿ ಫ್ರೈ. ಈ ಥರ ಫ್ರೈ ಮಾಡ್ಕೋಬೇಕ್ರಿ ಬೆಂಡೆಕಾಯಿನ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೊಂದು ಸರ್ತಿ ಫ್ರೈ ಮಾಡೋಣ್ರಿ. ಜಲ್ದಿ ಮತ್ತು ಈಜಿ ರೆಡಿ ಮಾಡ್ಬೋದು ರೀ ಇದನ್ನ, ಮತ್ತು ಟೇಸ್ಟ್ನು ಭಾರಿ ಆಗ್ತೈತೆ ರೀ.
ಅವಾಗ ಮಸಾಲ.
ಮಸಾಲ ಎಲ್ಲ ಸಣ್ಣ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನೆಲ್ಲ ಈಗ ಹಾಕೊಂಡ್ರಿ. ಅದು ಮಸಾಲಾನು ಮಸಾಲಾನು ಹಾಕ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಮಿಕ್ಸ್ ಮಾಡ್ಕೊಂಡು ಮತ್ತು ಫ್ರೈ ಮಾಡ್ಕೊಂಡ್ರಿ ಮತ್ತೊಮ್ಮೆ ಚಂದಂಗೆ ಅದನ್ನ ಈ ಥರ ಎಲ್ಲನೂ ಫ್ರೈ ಮಾಡ್ಕೊರಿ. ಈಗ ಫ್ರೈ ಆದಮೇಲೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಮತ್ತೊಮ್ಮೆ ಫ್ರೈ ಮಾಡ್ಕೋಬೇಕ್ರಿ. ಈಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊರಿ. ನೀರು ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡ್ಕೊರಿ. ಈಗ ಫೈನಲಿ masala bhindi fry ready ಆಯ್ತು ನೋಡ್ರಿ. ಟೇಸ್ಟ್ ಮಾತ್ರ ಭಾರಿ ಆಗ್ತೈತ್ರಿ. ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಆಗ್ತೈತೆ ಅಂತ ಹೇಳಿ ಕಮೆಂಟ್ನಾಗ ತಿಳಿಸ್ರಿ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ರಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ.